ಮೊನ್ನೆಗೆ ಅಷ್ಟೇ ನಿನ್ನೆ ಬಾಲ ನಮ್ಮ ಧರಣಿ ಆಯಿತು, ಉತ್ತರ ಎಲ್ಲ ಆಯಿತು. ಈ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರದ ಮಾತುಗಳೆಲ್ಲ ಬರುವಂಥದ್ದು ಸ್ವಾಭಾವಿಕ. ಈಗ ನಾನು ಕೂಡ ಮಾತಾಡುವಾಗ ನಿಮ್ಗೆ ನಾನು ಹೇಳಿದ್ದೆ, ಒಂದೇ ಅಂತಿದ್ದೇನೆ ಡ್ರಾಮಾ ಕಂಪನಿಯ, ಇನ್ನೊಂದು ನಾನು ಹೇಳಿದ್ದೇನು, ಹೂ ತಾವು ಹೂ ಇಟ್ಟಾಗ ಬಹುಶಃ ಇಲ್ಲಿ ಅಲ್ಲ ಕ್ಷೇತ್ರ ಕೂಡ ಹೋಗಿ ಅಂತೇಳಿ, ಕೆಲವರಿಗೆ ಕಬ್ಬಿಣ ಕೊಡಿ ಅಂತ ಹೇಳಿದ್ದೆ. ಬಹುಶಃ ಇದೆಲ್ಲ ಆಗಿಂದ ಆ ಒಂದು ಸಂದರ್ಭದಲ್ಲಿ ಆಗುವಂಥ ಮಾತುಗಳು. ಅದಕ್ಕೆ ನಾನು ನಿನ್ನೆ ಸಂಜೆದಲ್ಲಿ ಫೋನ್ ಮಾಡಿ ಹೇಳಿದ್ದೆ, ಅದನ್ನು ನಾನು ಹೇಳಿದ ವಿಚಾರ ಕಡ್ದು ತೆಗಿಬೇಕಂತೇಳಿ ಎಲ್ಲ ವಿಚಾರ ಕೂಡ ಹೇಳಿದ್ದೇನೆ. ಅದಕ್ಕಾಗಿ ಮಾತಾಡೋ ಕೆಲ ಸಂದರ್ಭಕ್ಕೆ ಅನುಗುಣ ವಿಚಾರ ಇರ್ತದೆ. ಒಂದು ಸೌಹಾರ್ದತೆಯ ಒಂದು ಸಭೆಯನ್ನು ನಿಭಾಯಿಸಿ ನಮ್ಮಲ್ಲಿ ಇವತ್ತು ಜವಾಬ್ದಾರಿಯಾಗಿದೆ. ಈಗ ನಿಮ್ಮ ನಿಲುವು ಸೂಚನೆಗೆ ಮುಂಚೆ ನಮ್ಮ ಪ್ರದೀಪ್ ಈಶ್ವರ್ ಅವರು ಏನೋ ತಾವೇನೋ ಮಾತಾಡಿದ್ರೆ ಅಂತೇಳಿ ಒಂದು ಇದು ಕೊಟ್ಟಿದ್ದಾರೆ, ಅವರ ಒಂದು ಅಭಿಪ್ರಾಯ ಕೇಳಿ ವಿಚಾರ ಅಂತ.
ಝೀರೋ ಅವರ್ಸ್ ಸಭಾಧ್ಯಕ್ಷ.
ಮಾನ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.